ಮೊದಲನೇ ಪ್ರಶ್ನೆ, ಮುಖದಲ್ಲಿ ಸುಕ್ಕುಗಳನ್ನು ಉಂಟು ಮಾಡುವ ರುಚಿ ಯಾವುದು? ಎ ಸಿಹಿ, ಬಿ ಖಾರ, ಸಿ ಹುಳಿ, ಡಿ ಕಹಿ. ಉತ್ತರ ಬಿ ಖಾರ. ಎರಡನೇ ಪ್ರಶ್ನೆ, ವಿಶ್ವದ ಅತ್ಯಂತ ಶಕ್ತಿಶಾಲಿ ಪಾಸ್ಪೋರ್ಟ್ ಹೊಂದಿರುವ ದೇಶ ಯಾವುದು? A Japan, B China, C Russia, D America. ಉತ್ತರ ಎ ಜಪಾನ್. ಮೂರನೇ ಪ್ರಶ್ನೆ, ವಿಶ್ವದ ಅತ್ಯಂತ ದುಬಾರಿ ಆಹಾರ? ಎ ತಿಮಿಂಗ್ಲ, ಬಿ ಸೀಗಡಿ, ಸಿ ಸಾಲ್ಮನ್, ಡಿ ಕಾವಿಯರ್. ಉತ್ತರ ಡಿ ಕಾವಿಯರ್. ನಾಲ್ಕನೇ ಪ್ರಶ್ನೆ, ವಿಶ್ವದ ಅತ್ಯಂತ ಚಿಕ್ಕ ಚಿನ್ನದ ನಾಣ್ಯವನ್ನು ಉತ್ಪಾದಿಸಿದ ದೇಶ ಯಾವುದು? A Netherland, B Switzerland, C Germany, D Argentina. ಉತ್ತರ ಬಿ ಸ್ವಿಟ್ಜರ್ಲ್ಯಾಂಡ್. ಐದನೇ ಪ್ರಶ್ನೆ, ಜಗತ್ತಿನಲ್ಲಿ ಹೆಚ್ಚು ಜನರು ಯಾವ ಮಾಂಸವನ್ನು ತಿನ್ನುತ್ತಾರೆ? ಎ ಕೋಳಿ, ಬಿ ಬಾತುಕೋಳಿ, ಸಿ ಗೋಮಾಂಸ, ಡಿ ಹಂದಿ. ಉತ್ತರ ಡಿ ಹಂದಿ. ಆರನೇ ಪ್ರಶ್ನೆ, ಟೀ ಕಾಫಿ ದಿನಕ್ಕೆ ಎಷ್ಟು ಬಾರಿ ಕುಡಿದರೆ ಮನುಷ್ಯ ಆರೋಗ್ಯವಾಗಿರುತ್ತಾನೆ? ಎ 4 ಬಾರಿ, ಬಿ 2 ಬಾರಿ, ಸಿ 6 ಬಾರಿ, ಡಿ 8 ಬಾರಿ. ಉತ್ತರ ಬಿ 2 ಬಾರಿ. ಏಳನೇ ಪ್ರಶ್ನೆ, ಹಸಿರು ಮಾವಿನ ಹಣ್ಣಿನಲ್ಲಿ ಯಾವ ವಿಟಮಿನ್ ಇದೆ? A vitamin C, B vitamin K, C vitamin D, D vitamin B. ಉತ್ತರ ಎ ವಿಟಮಿನ್ ಸಿ. ಎಂಟನೇ ಪ್ರಶ್ನೆ, ಟೊಮೆಟೊದ ಮೂಲ ಯಾವುದು? A Sri Lanka, B Dakshina America, C Brazil, D Finland. ಉತ್ತರ ಬಿ ದಕ್ಷಿಣ ಅಮೆರಿಕ. ಒಂಬತ್ತನೇ ಪ್ರಶ್ನೆ, ಬೀದಿ ದೀಪದ ಬಳಿ ಇರುವವರಿಗೆ ಬರುವ ರೋಗ? ಎ ಕೊಳೆತ, ಬಿ ಕಣ್ಣಿನ ಪೊರೆ, ಸಿ ಉಬ್ಬಸ, ಡಿ ಕ್ಯಾನ್ಸರ್. ಉತ್ತರ ಡಿ ಕ್ಯಾನ್ಸರ್. 10ನೇ ಪ್ರಶ್ನೆ, ದೇಹದ ಜೀವಕೋಶಗಳಿಗೆ ವಯಸ್ಸಾಗಲು ಕಾರಣವಾಗುವ ಪಾನೀಯ? A tea, B coffee, C ತೆಂಗಿನ ನೀರು, ಡಿ ಸೋಡಾ. ಉತ್ತರ ಡಿ ಸೋಡಾ. 11ನೇ ಪ್ರಶ್ನೆ, ರಾತ್ರಿ ಮೊಟ್ಟೆ ತಿಂದರೆ ಏನಾಗುತ್ತದೆ? ಎ ಕ್ಯಾನ್ಸರ್, ಬಿ ಮೂಳೆ ನಷ್ಟ, ಸಿ ಟೈಫಾಯ್ಡ್, ಡಿ ಸ್ನಾಯುಗಳಿಗೆ ಬಲ.
ಉತ್ತರ ಡಿ ಸ್ನಾಯುಗಳಿಗೆ ಬಲ. 12ನೇ ಪ್ರಶ್ನೆ, ಬೆಕ್ಕಿನ ಗರ್ಭಧಾರಣೆ ಎಷ್ಟು ದಿನಗಳು? ಎ 60 ದಿನಗಳು, ಬಿ 65 ದಿನಗಳು, ಸಿ 69 ದಿನಗಳು, ಡಿ 70 ದಿನಗಳು. ಉತ್ತರ ಬಿ 65 ದಿನಗಳು. 13ನೇ ಪ್ರಶ್ನೆ, ಸೊಳ್ಳೆಗಳು ಹೆಚ್ಚಾಗಿ ಯಾವ ಹಣ್ಣು ತಿನ್ನುವವರಿಗೆ ಆಕರ್ಷಿತವಾಗುತ್ತವೆ? ಎ ಬಾಳೆಹಣ್ಣು, ಬಿ ಪಪ್ಪಾಯಿ ಹಣ್ಣು, ಸಿ ಪೇರಳೆ ಹಣ್ಣು, ಡಿ ಮಾವಿನ ಹಣ್ಣು. ಉತ್ತರ ಎ ಬಾಳೆಹಣ್ಣು. 14ನೇ ಪ್ರಶ್ನೆ, ಮಾನವನ ತಲೆಬುರುಡೆಯಲ್ಲಿ ಎಷ್ಟು ಮೂಳೆಗಳಿವೆ? ಎ 22 ಮೂಳೆಗಳು, ಬಿ 23 ಮೂಳೆಗಳು, ಸಿ 24 ಮೂಳೆಗಳು, ಡಿ 25 ಮೂಳೆಗಳು. ಉತ್ತರ ಎ 22 ಮೂಳೆಗಳು. 15ನೇ ಪ್ರಶ್ನೆ, ಯಾವ ಪ್ರಾಣಿ 3 ವರ್ಷಗಳ ಕಾಲ ನಿಲ್ಲಬಲ್ಲದು? ಎ ಕುದುರೆ, ಬಿ ಮಂಗ, ಸಿ ಹಸು, ಡಿ ಕತ್ತೆ. ಉತ್ತರ ಎ ಕುದುರೆ.
ಯಾವ ರೋಗಿಗಳು ಮೊಟ್ಟೆಗಳನ್ನು ತಿಂದರೆ ಅಪಾಯ ಹೆಚ್ಚಾಗುತ್ತದೆ? ಎ ಕಾಮಾಲೆ, ಬಿ ರಕ್ತಹೀನತೆ, ಸಿ ಗ್ಯಾಸ್ಟ್ರಿಕ್, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಯಾವ ಎಣ್ಣೆಯನ್ನು ದೇಹಕ್ಕೆ ಉಜ್ಜಿದಾಗ ಸೊಳ್ಳೆಗಳು ಕಚ್ಚುವುದಿಲ್ಲ? ಎ ಸಾಸಿವೆ ಎಣ್ಣೆ, ಬಿ ಆಲಿವ್ ಎಣ್ಣೆ, ಸಿ ಕೊಬ್ಬರಿ ಎಣ್ಣೆ, ಡಿ ಬೇವಿನ ಎಲೆ ಎಣ್ಣೆ. ಉತ್ತರ ಡಿ ಬೇವಿನ ಎಲೆಯ ಎಣ್ಣೆ. ದಿನದ ಯಾವ ಸಮಯದಲ್ಲಿ ಹಣ್ಣು ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ? ಎ ಬೆಳಿಗ್ಗೆ, ಬಿ ಮಧ್ಯಾಹ್ನ, ಸಿ ಸಾಯಂಕಾಲ, ಡಿ ರಾತ್ರಿಯಲ್ಲಿ. ಉತ್ತರ ಡಿ ರಾತ್ರಿಯಲ್ಲಿ. ಯಾವ ಜೀವಸತ್ವಗಳು ಮುಖದ ಮೇಲೆ ಮೊಡವೆಗಳನ್ನು ಉಂಟುಮಾಡುತ್ತವೆ? A vitamin B3, B vitamin B12, C vitamin B6, D vitamin E. ಉತ್ತರ ಎ ವಿಟಮಿನ್ B3. ಯಾವ ಆಹಾರದಿಂದ ನಮ್ಮ ಚರ್ಮವು ಸುಂದರವಾಗಿರುತ್ತದೆ? ಎ ಹಾಲು, ಬಿ ಮೊಟ್ಟೆ, ಸಿ ಜೇನು, ಡಿ ಕಾಫಿ. ಉತ್ತರ ಎ ಹಾಲು. ದೇಶದ ಮೊದಲ ನೀರೊಳಗಿನ ಮೆಟ್ರೋ ಸೇವೆ ಯಾವ ರಾಜ್ಯದಲ್ಲಿ ಪ್ರಾರಂಭವಾಯಿತು? A Kolkata, B Andhra Pradesh, C Karnataka, D Uttar Pradesh.
ಉತ್ತರ ಎ ಕೋಲ್ಕತ್ತಾ. ಯಾವ ಪ್ರಾಣಿಗಳು ವಯಸ್ಸಾದಾಗ ಆತ್ಮಹತ್ಯೆಯಿಂದ ಸಾಯುತ್ತವೆ? ಎ ಡಾಲ್ಫಿನ್, ಬಿ ನೀಲಿ ತಿಮಿಂಗಿಲ, ಸಿ ಮೊಸಳೆ, ಡಿ ಸಿಂಹ. ಉತ್ತರ ಬಿ ನೀಲಿ ತಿಮಿಂಗಿಲ. ಯಾವ ಆಹಾರವು ಚರ್ಮದ ಹೊಳಪನ್ನು ಹೆಚ್ಚಿಸುತ್ತದೆ? ಎ ಬದನೆ, B beetroot, C carrot, D tomato. ಉತ್ತರ ಡಿ ಟೊಮಾಟೊ. ಅನ್ನ ತಿನ್ನಲು ದಿನದ ಯಾವ ಸಮಯ ಸೂಕ್ತ? ಎ ಬೆಳಿಗ್ಗೆ, ಬಿ ಮಧ್ಯಾಹ್ನ, ಸಿ ಸಾಯಂಕಾಲ, ಡಿ ರಾತ್ರಿಯಲ್ಲಿ. ಉತ್ತರ ಬಿ ಮಧ್ಯಾಹ್ನ. ಯಾವ ಎಲೆಗಳನ್ನು ತಿನ್ನುವುದರಿಂದ ಅಲರ್ಜಿ ಕಡಿಮೆ ಆಗುತ್ತದೆ? ಎ ಕರಿಬೇವಿನ ಎಲೆ, ಬಿ ಬೇವಿನ ಎಲೆ, ಸಿ ತುಳಸಿ ಎಲೆ, ಡಿ ಮಾವಿನ ಎಲೆ. ಉತ್ತರ ಬಿ ಬೇವಿನ ಎಲೆ. ಸೋರೆಕಾಯಿ ತಿನ್ನುವುದರಿಂದ ದೇಹದಲ್ಲಿ ಯಾವ ಗಂಭೀರ ಕಾಯಿಲೆ ವಾಸಿಯಾಗುತ್ತದೆ? ಎ ಮೂಲವ್ಯಾಧಿ, ಬಿ ಕಾಮಾಲೆ, ಸಿ ಮಧುಮೇಹ, ಡಿ ಹೃದಯ ರೋಗ. ಉತ್ತರ ಮೇಲಿನ ಎಲ್ಲವೂ. ಏಷ್ಯಾದ ಸೌಂದರ್ಯದ ರಾಶಿ ಎಂದು ಯಾವ ಆಹಾರವನ್ನು ಕರೆಯಲಾಗುತ್ತದೆ? A masala dosa, B goji berry, C biryani, D basmati ಅನ್ನ. ಉತ್ತರ ಬಿ ಗೊಜ್ಜಿ ಬೆರ್ರಿ. ಯಾವ ಬಣ್ಣದ ಬಾಟಲಿಯಲ್ಲಿ ನೀರು ಕುಡಿಯುವುದರಿಂದ ಜೀವಿತಾವಧಿ ಕಡಿಮೆಯಾಗುತ್ತದೆ? ಎ ಕೆಂಪು, ಬಿ ಹಳದಿ, ಸಿ ಹಸಿರು, ಡಿ ನೀಲಿ. ಉತ್ತರ ಮೇಲಿನ ಎಲ್ಲವೂ. ಯಾವ ಹಣ್ಣು ಚರ್ಮದ ಹೊಳಪನ್ನು ಹೆಚ್ಚಿಸುತ್ತದೆ? ಎ ಬಾಳೆಹಣ್ಣು, ಬಿ ಅನಾನಸ್, ಸಿ ಸೇಬು, ಡಿ ಖರ್ಜೂರ. ಉತ್ತರ ಡಿ ಖರ್ಜೂರ. ಯಾವ ಪಕ್ಷಿಯನ್ನು ರಾತ್ರಿಯ ರಾಜ ಎಂದು ಕರೆಯಲಾಗುತ್ತದೆ? ಎ ಗೂಬೆ, ಬಿ ಹದ್ದು, ಸಿ ಪಾರಿವಾಳ, ಡಿ ಉಷ್ಣಪಕ್ಷಿ. ಉತ್ತರ ಎ ಗೂಬೆ. ಭಾರತದ ರಾಷ್ಟ್ರೀಯ ಸಸ್ಯಾಹಾರಿ ಆಹಾರ ಯಾವುದು? A khichdi, B pulao, C uppittu, D ಕುಂಬಳಕಾಯಿ.
ಉತ್ತರ ಡಿ ಕುಂಬಳಕಾಯಿ. ಭಾರತದ ರಾಷ್ಟ್ರೀಯ ಆಹಾರ ಯಾವುದು? ಎ ಪುನುಗುಲು, ಬಿ ಪಲಾವ್, ಸಿ ಉಪ್ಪಿಟ್ಟು, ಡಿ ಕಿಚಡಿ. ಉತ್ತರ ಡಿ ಕಿಚಡಿ. ಯಾವ ಆಹಾರಗಳು ಪೈಲ್ಸ್ಗೆ ಕಾರಣವಾಗುತ್ತವೆ? ಎ ಗೋಮಾಂಸ, ಬಿ ಮಸೂರ, ಸಿ ಆಲ್ಕೋಹಾಲ್, ಡಿ ಮಸಾಲೆಯುಕ್ತ ಆಹಾರ. ಉತ್ತರ ಡಿ ಮಸಾಲೆಯುಕ್ತ ಆಹಾರ. ಕೋಳಿ ಯಾವ ದೇಶದ ರಾಷ್ಟ್ರೀಯ ಪಕ್ಷಿ? A Spain, B France, C China, D Japan. ಉತ್ತರ ಬಿ ಫ್ರಾನ್ಸ್. ಯಾವ ತರಕಾರಿ ತಿಂದರೆ ದೇಹದ ನೋವು ಕಡಿಮೆಯಾಗುತ್ತದೆ? A tomato, B carrot, C ಆಲೂಗಡ್ಡೆ, ಡಿ ಸೌತೆಕಾಯಿ. ಉತ್ತರ ಎ ಟೊಮಾಟೊ.